ಆಲೆ ಸಾಯಂಕಾಲ 5 ಗಂಟೆ ಆಯಿತು, ಏನು ನನ್ನ ಸೊಸೆ ಇನ್ನೂ ಕಾಫಿನೇ ಕೊಡ್ಲಿಲ್ವಲ್ಲ ನನಗಿವತ್ತು? ಏ ಶಾಂತ, ಶಾಂತಮ್ಮ. ಏನತ್ತೆ, ಯಾಕೆ ಕರೆದ್ರಾ? ಅಲ್ಲ ಕಣೆ ಶಾಂತ, ಆಲೆ 5 ಗಂಟೆ ಆಗದೆ ಇನ್ನೂ ಕಾಫಿನೇ ಕೊಡ್ಲಿಲ್ವಲ್ಲ ಇವತ್ತು? ಅಲ್ಲ, ಅವಾಗಲೇ 3:30ರಲ್ಲಿ ಒಂದ್ಸರಿ ಕಾಫಿ ಮಾಡ್ಕೊಡೆ ಶಾಂತ ಅಂತ ಮಾಡಿಸ್ಕೊಂಡು ಕುಡಿದ್ರಲ್ಲ, ಅದಕ್ಕೆ ಸಾಯಂಕಾಲ ಕುಡಿಯಲ್ವೇನೋ ಅಂತ ಮಾಡಕ್ ಹೋಗ್ಲಿಲ್ಲಪ್ಪ. 3:30ಲಿ ಯಾಕೋ ನಿದ್ದೆ ಬರ್ತಾ ಇರಲಿಲ್ಲ, ಎದ್ದು ಕೂತಿದ್ನಲ್ಲ, ಅದಕ್ಕೆ ಕಾಫಿ ಕುಡಿಬೇಕು ಅನ್ನಿಸ್ತು, ಕೇಳಿದೆ ಅಷ್ಟೇ. ಸಾಯಂಕಾಲ 5 ಗಂಟೆಗೆ ನಾನು ಕಾಫಿ ಕುಡಿಲಿಲ್ಲ ಅಂದರೆ ಮನ್ಸಿಗೆ ತಡೆಯೋದೇ ಇಲ್ಲ. ಹೋಗು, ಕಾಫಿ ಮಾಡ್ಕೊಂಬ ಹೋಗು. ಸರಿ, ಮಾಡ್ಕೊಂಬಂದು ಕೊಡ್ತೀನಿ ರೀ. ಏ ಪಾಪ, ಎಲ್ಲ ಇಷ್ಟೊತ್ತಕ ಹಾಲಾಕ್ಬಿಟ್ಟು ಬಂದಲ್ಲ ಇವತ್ತು? ಅಜ್ಜಿ, ಇವತ್ತೇನಾಯ್ತು ಗೊತ್ತಾ ಡೈರಿ ತವ? ಏನಾಯ್ತಲ್ಲ ಪಾಪ? ಅದೇ ಕಾಳೆಗೌಡ್ರವ್ರಲ್ಲಜ್ಜಿ, ಅವರು ಬೆಂಗಳೂರಲ್ಲಿ ಅವ್ರ ಮಗಳನ್ನ ಓದಿಸ್ತವ್ರಲ್ಲ, ಅವ ಅಕ್ಕ ಮದರಂಗಿ ಅಕ್ಕ ಅಂತ, ಅವ ಅಕ್ಕನ್ ಕರ್ಕೊಂಡು ಡೈರಿ ತಕ್ ಬಂದಿದ್ರು. ಅದ್ರಲ್ಲೇನಾದ್ಲ, ಕಾಳೆಗೌಡ ಹಾಲಾಕಕ್ಕೆ ಮಗಳನ್ನ ಕರ್ಕೊಂಬಂದಿದ್ನಾ? ಏ ಅಜ್ಜಿ, ಕಾಳೆಗೌಡ್ರು ಹಾಲು ಹಾಕಲ್ಲ ಕಣಜ್ಜಿ ಡೈರಿಗೇನು. ಮತ್ತ್ಯಾಕೆ ಬಂದಿದ್ದ? ಇರು ಒಂಚೂರ, ನಾನು ಹೇಳೋವರೆಗೂ ನೀನು ಕೇಳಿಸ್ಕೊಳ್ಳೋದೇ ಇಲ್ಲ ಅಂತೀಯಪ್ಪ. ಯಾವಾಗೂ ಏನಾರು ಒಂದು ವಟ ವಟ ಅಂತ ನೀನೇ ಹೇಳ್ತೀಯ. ಸರಿ ಆಯ್ತು, ಹೇಳು ಅದೇನಪ್ಪ. ಮತ್ತೆ ಮಂಜಣ್ಣ ಶಶಿಯಣ್ಣ ಅವರಲ್ಲ, ಅವರಿಬ್ರು ಅಕ್ಕ ಬೆಳಗ್ಗೆ ಬರಬೇಕಾದ್ರೆ ಬಸ್ ಇಳಿದ್ಬಿಟ್ಟು ರೇಗ್ಸಿದ್ರಂತೆ. ಅದಕ್ಕೆ ಕಾಳೆಗೌಡ್ರು ಹಾಲಿನ ಡೈರಿ ಹತ್ರ ಕರ್ಕೊಂಬಂದಿದ್ರು ಅಕ್ಕನ, ಯಾರು ತೋರ್ಸು ರೇಗ್ಸಿದ್ ನಿನಗೆ ಅಂತ. ಅವಾಗ ಅವಕ್ಕ ತೋರ್ಸಿದ್ರು ಇವರಿಬ್ರನ್ನ. ಅದಕ್ಕೆ ಕಾಳೆಗೌಡ್ರು ಚೆನ್ನಾಗಿ ಬೈತಾ ಇದ್ರು, ಇವತ್ತು ನಿಮ್ಮಿಬ್ರಿಗೂ ಚರ್ಮ ಸುಳಿದು ಕಳಿಸ್ತೀನಿ ಮನೆಗೆ ಅಂತ. ಓಹೋ, ಕಳ್ಳನ ಮಕ್ಕಳು ಹಿಂಗ್ ಬೇರೆ ಮಾಡೋರಾ? ಏನ್ ಮಾಡ್ದ ಆಮೇಲೆ ಕಾಳೆಗೌಡ? ಆಮೇಲೆ ಕಾಳೆಗೌಡ್ರು ಮಂಜಣ್ಣ ಶಶಿ ಅಣ್ಣಂಗೆ ಕಂಬಕ್ಕೆ ಕಟಾಕ್ಬಿಟ್ಟು ಇವತ್ತು ಬರೋವರೆಗೂ ಹೊಡೆದು ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು. ಅಷ್ಟೊತ್ತಿಗೆ ಈ ಮಂಜಣ್ಣ ಶಶಿ ಅಣ್ಣ ಇಬ್ರು ಕಾಳೆಗೌಡ್ರು ಕಾಲು ಹಿಡ್ಕೊಂಡು ಗೊಳೋ ಅಂತ ಅಳ್ತಿದ್ರು ಕಣಜ್ಜಿ. ಆಮೇಲೆ ಕಾಳೆಗೌಡ್ರೆ ಕ್ಷಮಿಸಿ ಅಂತೆಲ್ಲ ಕೇಳ್ಕೊಂಡು ಕಾಲೇ ಬಿಡ್ಲಿಲ್ಲ ಕಾಳೆಗೌಡ್ರು ಕ್ಷಮಿಸೋವರೆಗೂ. ಇನ್ನೊಂದ್ಸತಿ ನಿಮ್ಮ ಮನೆಯವ್ರ ವಿಷಯಕ್ಕೆ ಬರಲ್ಲ, ಕ್ಷಮಿಸ್ಬಿಡಿ ಅಂತೆಲ್ಲ ಕೇಳ್ಕೊತಾ ಇದ್ರು. ಆಮೇಲೆ ಕಾಳೆಗೌಡ್ರು ಕೊನೆಗೆ ಹೋಗ್ಲಿ ಪಾಪ ಅಂತ ಕ್ಷಮಿಸ್ಬಿಟ್ಟು ಕರ್ಕೊಂಡು ಹೋದ್ರ ಆಮೇಲೆ ಅಕ್ಕನ.
ಹೌದಾ, ಇಷ್ಟೆಲ್ಲ ಆಯ್ತಾ ಇವತ್ತು ಡೈರಿ ತವ? ಆ ಕಾಳೆಗೌಡ ಬಿಡಬಾರ್ದಾಗಿತ್ತು ಅವ್ರಿಬ್ರಿಗೂ, ಚೆನ್ನಾಗಿ ಚಚ್ ಕಳಿಸ್ಬೇಕಾಗಿತ್ತು ಮನೆಗೆ. ಈ ನನ್ನ ಮಕ್ಳನ್ನ ಬಿಡ್ತಾ ಬಿಡ್ತಾ ಜಾಸ್ತಿ ಆಯ್ತಾ ದೂರೊಳಗಡೆ ಇವ್ರದ್ದು. ಹ್ಞೂ ಕಣಜ್ಜಿ, ನಮಗೂ ಗೊತ್ತೇ ಇರಲಿಲ್ಲ ಇವರಿಬ್ರು ಹಿಂಗೆಲ್ಲ ಮಾಡ್ತಾವ್ರೆ ಅಂತ. ಏ ಪಾಪ, ನಿನ್ಗೆ ಅವತ್ತೇ ಬೈಲಿಲ್ವ ನಾನು, ಅವ್ರ ಜೊತೆ ಆಡಕ್ ಹೋಗ್ಬೇಡ, ಸರಿ ಇಲ್ಲ ನನ್ ಕಳ್ಳನ ಮಕ್ಳು ಅಂತ? ನೀನೇ ಕುಣ್ಕೊಂಡ್ ಕುಣ್ಕೊಂಡು ಓಡೋಗ್ಬಿಡ್ತಿದ್ದೆ ನಮ್ ಕಣ್ ತಪ್ಸಿ ಆಡಕ್ಕೆ. ಇನ್ನೊಂದ್ಸತಿ ಏನಾರ ಹೋಗು ಅವ್ರ ಜೊತೆ, ನಿಮ್ಗೂ ಕಟ್ಬಿಟ್ಟು ಬರೋವರೆಗೂ ಹೊಡೆದು ಕಳಿಸ್ತಾರ ಆಮೇಲೆ. ಯಪ್ಪ, ನಾನಂತೂ ಹೋಗಲ್ಲ ಕಣಜಿ ಇನ್ನ. ಹ್ಞೂ ಸರಿ ಆಯ್ತು. ನಿಮ್ಮಮ್ಮ ಕಾಫಿ ತಗೊಂಬ ಅಂತ ಹೇಳಾಗ್ಲೇ ಅರ್ಧ ಗಂಟೆ ಆಯ್ತು, ಇನ್ನೂ ಬರ್ಲಿಲ್ಲ ಆ ತಾಯಿ ಕಾಫಿ ತಗೊಂಡು. ಅದೇನ್ ಮಾಡ್ತಾಳೆ ನೋಡೋಗ್ಲ ಒಂಚೂರ. ಹ್ಞೂ ಸರಿ ಆಯ್ತು, ಹೇಳ್ತೀನಿ ರಮ್ಮಂಗೆ. ಅಮ್ಮ ಅಮ್ಮ, ಅಜ್ಜಿ ಕಾಫಿ ಕೇಳಿತಂತಲ್ಲ, ಯಾಕೆ ನೀನಿನ್ನೂ ಕೊಟ್ಟಿಲ್ಲ? ಕಾಯ್ಕೊಂಡು ಕೂತದಂತ ಬಾಗಿಂದ. ಏ ಗುಂಡ, ನಿನ್ಗೇನ ಗೊತ್ತು? ನಿಮ್ಮ ಅಜ್ಜಿ ಬೆಳಗ್ಗೆಯಿಂದ ಒಂದು 50 ಸರಿ ಕಾಫಿ ಮಾಡಿಸ್ಕೊಂಡು ಕುಡ್ದದೆ. ಏನು ಅದೇ ಕೆಲಸನ ನನಗೆ? ಕೇಳ್ದಾಗೆಲ್ಲ ಕಾಫಿ ಮಾಡ್ಕೊಡು, ಕಾಫಿ ಮಾಡ್ಕೊಡು. ಆ 50 ಸರಿ ಕಾಫಿ ಮಾಡಿಸ್ಕೊಂಡು ಕುಡ್ದದೆ ನಮ್ಮ ಅಜ್ಜಿ. ಹ್ಞೂ ಮತ್ತೆ ಗಂಟೆಗೊಂದ್ಸರಿ ಕಾಫಿ ಮಾಡ್ಕೊಡೆ ಶಾಂತ, ಕಾಫಿ ಮಾಡ್ಕೊಡೆ ಶಾಂತ ಅಂತಿದ್ರೆ ಬೇರೆ ಕೆಲಸ ಎಲ್ಲ ಯಾರು ಮಾಡ್ಕೊಡ್ತಾರೆ ನನಗೆ? ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ತಗೊಂಡೋಗಿ ಕೊಡೋಣ ಅಂತ ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಹೋಗು, ನಿನ್ಗೆ ಹೋಮ್ವರ್ಕ್ ಇದ್ರೆ ಹೋಗಿ ಕುತ್ಕೊಂಡ್ ಬರೆಯೋಗ್ ನೀನು. ಹ್ಞೂ ಕಣಮ್ಮ, ನನಗೂ ಇವತ್ತು ಸ್ಕೂಲಲ್ಲಿ ಹೋಮ್ವರ್ಕ ಜಾಸ್ತಿ ಕೊಟ್ಟವ್ರೆ, ನಾನು ಬರ್ಕೋತಾ ಇರ್ತೀನಿ. ಅಡುಗೆ ಆದ್ಮೇಲೆ ಕರಿ ನನ್ನ ಊಟಕ್ಕೆ. ಹ್ಞೂ, ಅಡುಗೆ ಎಲ್ಲ ಆದ್ಮೇಲೆ ನಾನು ನಿನ್ನ ಕರಿತೀನಿ, ಅಲ್ಲಿವರೆಗೂ ಕುತ್ಕೊಂಡು ಬರ್ಕೊ ಹೋಗಿ ನೀನು. ಸರಿ ಅಮ್ಮ, ಆಯಿತು. ನಮ್ಮ ಅತ್ತೆಗೆ ದಿನಕ್ಕೊಂದು 50 ಸರಿ ಕಾಫಿ ಕುಡ್ದಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಏನೋ ಪ್ರಪಂಚನೇ ತಲೆ ಮೇಲೆ ಬಿದ್ದವ್ರಂಗೆ ಆಡ್ತಿರ್ತಾರೆ. ಕುತ್ಕೊಳ್ಳಿ ಇನ್ನೊಂದು ಅರ್ಧ ಗಂಟೆ ಹಂಗೆಯ. ಏ ಶಾಂತ, ಶಾಂತಮ್ಮ, ತಗೊಂಬರೆ ಕಾಫಿಯ. ಎಷ್ಟೊತ್ತೆ ಬೇಕು ನಿನ್ಗೊಂದು ಕಾಫಿ ಮಾಡಕ್ ಒಳಗಡೆ? ಆಗ್ಲೇ ಬಡ್ಕತಿರೋದು ನೋಡು, ಆಚೆಗಡೆ ಕುತ್ಕೊಂಡೆ ಬಡ್ಕೊಳ್ಳೋದು ನೋಡು, ಹೆಂಗ್ ಬಡ್ಕತಾರೆ ಅಂತ. ನನ್ನ ಮಾನ ಮರ್ಯಾದೆ ಕಳಿಯೋಕೆ ಕುತ್ಕೊಳ್ಳೋದು ಆಚೆಗಡೆ. ಏನೋ ನೋಡ್ದವ್ರು ಅನ್ಕೋಬೇಕಲ್ಲ, ಇವ್ರ ಸೊಸೆ ಒಂದು ಲೋಟ ಕಾಫಿನೂ ಕೊಡಲ್ವೇನೋ ಅನ್ನಂಗೆ ನನ್ನ ಮಾನ ಮರ್ಯಾದೆ ತೆಗಿಯೋಕೆ ಕುತ್ಕೊಳ್ಳೋದು ಆಚೆಗಡೆ ಹಿಂಗೆ ಬಡ್ಕೊಂಡು. ತಗೊಂಡು ಕೊಟ್ಬಿಡ್ತೀನಿ, ಕುಡಿಲಿ. ಏನ್ ಇರ್ಬಾಕಿಲ್ಲ ಇವ್ರ ಕಾಫಿ ಕತೆ.
ತಗೊಳ್ಳಿ ಅತ್ತೆ ಕಾಫಿ. ಏ ಶಾಂತ, ಒಂದು ಲೋಟ ಕಾಫಿ ಕೇಳಿ ಎಷ್ಟೊತ್ತೇ ಆಯ್ತು ನಿನಗೆ? ಇನ್ನೊಂದು ಗಂಟೆ ಬೇಕಾ ನಿನಗೆ ಒಂದು ಲೋಟ ಕಾಫಿ ಮಾಡ್ಕೊಡಕ್ಕೆ? ಅತ್ತೆ, ನೀವು ಕೇಳಿ ಕೇಳಿದಾಗೆಲ್ಲ 50 ಸರಿ ಕಾಫಿ ಮಾಡ್ಕೊಡೋದೇ ಕೆಲಸ ಅನ್ಕೊಂಡಿದ್ದೀರಾ ನನಗೆ? ನನಗೆ ಎಷ್ಟು ಮನೆ ಕೆಲಸಗಳಿರ್ತವೆ, ಅದನ್ನೇನು ಮುಗಿಸಿ ಮಾಡ್ಕೊಂಬ್ರಕ್ಕೆ ಒಂಚೂರು ಲೇಟ್ ಆಯ್ತಪ್ಪ, ಅದಕ್ಕೆ ಯಾಕೆ ಹಂಗಾಡ್ತಿದ್ದೀರಾ? ತಗೊಳ್ಳಿ, ಇವಾಗ ಮಾಡ್ಕೊಂಬಂದಿಲ್ವಾ? ಕೊಡಿಲಿ. ಏನೇ ಇದು, ಕಾಫಿ ನೋಡಕ್ಕೆ ಬೆಳಗ್ಗೆ ಅದೇ, ಕಾಫಿ ಪುಡಿ ಹಾಕಿದೆಯೋ ಇಲ್ವೋ? ಅತ್ತೆ, ಕಾಫಿ ಪುಡಿ ಹಾಕೆ ಮತ್ತೆ ಕಾಫಿ ಮಾಡಿರೋದು, ಸುಮ್ಮನೆ ಕುಡಿದ್ಬಿಟ್ಟು ಹೇಳಿ. ನನಗೆ ಇನ್ನು ಮಾಡಕ್ ಒಳಗಡೆ ಬೇಜಾನ್ ಕೆಲಸಗಳವೆ. ಇವಳೊಬ್ಳೆ ಮನೆ ಕೆಲಸ ಮಾಡೋಳು, ಏನ್ ನಾನು ಮನೆ ಕೆಲಸನೇ ಮಾಡಲ್ಲ ಅನ್ನೋಳಂಗೆ ಆಡ್ತಾಳೆ. ಏನ್ ಕಾಫಿ ಪುಡಿ ಏನು ಇವ್ರ ಅಪ್ಪನ ಮನೆಯಿಂದ ತಂದಾಕ್ತಾಳ? ನನ್ನ ಮಗ ತಂದಾಕದನ್ನ ಮಾಡಾಕಕ್ಕೆ ಇಷ್ಟೊಂದು ಎಗರಾಡ್ತಾಳೆ ಇವಳು. ಸಕ್ಕರೆನೂ ಕಮ್ಮಿ ಹಾಕೋಳೆ, ಕಾಫಿ ಪುಡಿನೂ ಕಮ್ಮಿ ಹಾಕೋಳೆ. ಇನ್ನು ಇವ್ರ ಅಪ್ಪನ ಮನೆಯಿಂದ ತಂದಾಕಂಗಿದ್ದಿದ್ರೆ ಇನ್ನು ಹೆಂಗ್ ಆಡ್ತಿದ್ಲೋ ಏನೋ. ನನಗೂ ದಿನಕ್ಕೊಂದು 5 ಸರಿ ಕಾಫಿ ಕುಡ್ದಿಲ್ಲ ಅಂದ್ರೆ ಮನಸ್ಸು ತಡೆಯಲ್ಲ. ಏನೋ ಮಾಡ್ಕೊಡ್ತಾಳೆ ಅಂತ ಕೇಳಿದ್ರೆ ಏನು ಗಿಂಜಾಡ್ ಮಾಡ್ತಾಳೆ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲೂ ವಯಸ್ಸಾದವರಿದ್ರೆ ಏನಾರು ಒಂಚೂರು ಕಾಫಿ ಟೀ ಕೇಳ್ತಾರೆ ಅಷ್ಟೇ, ಒಂಚೂರು ಮಾಡಿಕೊಡಿ. ಹಿಂಗೆಲ್ಲ ಗಿಂಜಾಡಕ್ಕೆ ಹೋಗ್ಬೇಡಿ ವಯಸ್ಸಾದವ್ರ ಮೇಲೆ. ಸರಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.